ನಿಮ್ಮ ಹಸ್ಬೆಂಡ್ ಯಾರು, ಎಲ್ಲಿಯವರು ಅಂತ ಕೇಳಿದ್ದೀರಾ. ಅಣ್ಣ ಏನ್ ಮಾಡ್ತಾರೆ? ಆಲ್ಮೋಸ್ಟ್ ಕ್ವಶನ್ಸ್ ನಮ್ಮ ಹಸ್ಬೆಂಡ್ ಮನೆ ಕಡೆಯಿಂದನೇನೆ ಇದೆ ಜಾಸ್ತಿ ಕ್ವಶನ್ಸ್. ನೀವೇನ್ ವರ್ಕ್ ಮಾಡ್ತಾ ಇದ್ದೀರಾ? ನಾನು ಇನ್ನ ನೆಕ್ಸ್ಟ್ ಕ್ವಶನ್ ಬಂದ್ಬಿಟ್ಟು, ಬೇಬಿ ಯಾವಾಗ? ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತಿನ ವ್ಲಾಗ್ ಕಂಪ್ಲೀಟ್ ಆಗಿ Q&A round ಆಗಿರುತ್ತೆ. ತುಂಬಾ ತಿಂಗಳಿಂದ ನನ್ನ ಮುಂಚೆ ತುಂಬಾ ಜನ ಕೇಳಿದ್ರಿ Q&A round ಮಾಡಿ, ಎಲ್ಲಿ ಅವ್ರು ನೀವು, ಏನ್ ಮಾಡ್ಕೊಂಡಿದ್ದೀರಾ, ಅಂಡ್ ಪೇರೆಂಟ್ಸ್ ಬಗ್ಗೆ, ಹಸ್ಬೆಂಡ್ ಬಗ್ಗೆ, ಅಣ್ಣನ ಬಗ್ಗೆ ತುಂಬಾ ಜನ ಕೇಳ್ತಾ ಇದ್ರಿ. ಸೊ that ನಾನು ಅನ್ಕೊಂಡಿದ್ದೆ ವ್ಲಾಗ್ ಎಷ್ಟು ಬೇಗ ಆಗತ್ತೆ ಅಷ್ಟು ಬೇಗ ಮಾಡೋಣ ಅಂತ. ಬಟ್ ಅನ್ಫಾರ್ಚುನೇಟ್ಲಿ ನಾನು ಸ್ವಲ್ಪ ಬ್ಯುಸಿ ಆಗಿದ್ರಿಂದ, ಸ್ವಲ್ಪ ರೀಸನ್ಸ್ ಇಂದ ನಾನು ಯಾವುದೇ ತರಹದ ವ್ಲಾಗ್ ಮಾಡಕ್ ಆಗಿರ್ಲಿಲ್ಲ. ನಾನು ಪ್ರೀವಿಯಸ್ ವ್ಲಾಗಲ್ಲಿ ನಾನು ಹೇಳಿದ್ದೆ, ನೆಕ್ಸ್ಟ್ ವ್ಲಾಗಲ್ಲಿ ನಾನು ಏನಕ್ಕೆ ಇಷ್ಟು ದಿನ ವ್ಲಾಗ್ ಮಾಡಕ್ ಆಗಿರ್ಲಿಲ್ಲ ಅದೆಲ್ಲ ಅಪ್ಡೇಟ್ ಕೊಡ್ತೀನಿ ಅಂತ. ನಾನು ಅದನ್ನೆಲ್ಲ ಈ ವ್ಲಾಗಲ್ಲಿ ಕ್ಲಿಯರ್ ಮಾಡಿಬಿಡ್ತೀನಿ. And sorry for the disturbance. ನಮ್ಮ ಮನೆ ಹತ್ರ ವೆಹಿಕಲ್ಸ್ ತುಂಬಾ, ಅಂದ್ರೆ ರೋಡ್ ಎಲ್ಲಿದೆ ಅಂತ ಅಂದ್ರೆ ನಮ್ಮ ಮನೆ ಇಲ್ಲೇ ಇದೆ ಗೈಸ್. ಸೊ ಹಾಗಾಗಿ ತುಂಬಾ ಡಿಸ್ಟರ್ಬೆನ್ಸ್ ಇದೆ, ಪ್ಲೀಸ್ ಅದನ್ನ ಇಗ್ನೋರ್ ಮಾಡಿ. ಸೊ ಫಸ್ಟ್ ಕ್ವಶನ್ ಸ್ಟಾರ್ಟ್ ಮಾಡ್ಬರೋಣ. ನಿಮ್ಮ ಹಸ್ಬೆಂಡ್ ಯಾರು, ಎಲ್ಲಿಯವರು ಅಂತ ಕೇಳಿದ್ದೀರಾ. ನನ್ನ husband, he was my best friend still, yeah. ಅವರ ನೇಟಿವ್ ಬಂದ್ಬಿಟ್ಟು ನಮ್ಮ ಮನೆ ಸೈಡೇನೆ ಇರೋದು, ಅಂದ್ರೆ ನನ್ನ ನೇಟಿವ್ ಕಡೆನೆ. ಅಂದ್ರೆ ನಮ್ಮ ನೇಟಿವ್ಗೂ ಅವರ ಮನೆಗೂ hardly 1 hour, 1.5 hour ಆಗತ್ತೆ. ಸೊ ಹತ್ರನೇ ಇರೋದು ನಾವು. ಅಂಡ್ ಅವ್ರು ಏನ್ ಕೆಲಸ ಮಾಡೋದು ಅಂತ ಕೇಳಿದ್ದೀರಾ. ಅವರು ವರ್ಕ್ ಮಾಡೋದು ಬಿಸ್ನೆಸ್, ಅವರು ಕೆಲಸ IT field ಅವರಲ್ಲ, ಬಿಸ್ನೆಸ್ ಮಾಡ್ತಾರೆ. ಇದು ಮಲ್ಟಿಪಲ್ ವರ್ಕ್. ಅಂಡ್ ಪೇರೆಂಟ್ಸ್ ಏನ್ ಮಾಡ್ತಾರೆ? ಪೇರೆಂಟ್ಸ್ ಅಪ್ಪ ವರ್ಕ್ ಮಾಡ್ತಿದ್ದಾರೆ, is a driver, Bangalore to Hyderabad private sector ಅಲ್ಲಿ ಡ್ರೈವರ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ. ಇನ್ನ ಅಣ್ಣ ಏನ್ ಮಾಡ್ತಾರೆ? ಅಣ್ಣ is into IT field, software engineer ಅವರು. ಸೊ ಅವರು ಸೆಪ್ರೇಟ್ ಬ್ಯಾಂಗ್ಳೂರಲ್ಲೇ ಇದ್ದಾರೆ. ಅಂಡ್ ಎಲ್ಲ ಆಲ್ಮೋಸ್ಟ್ ಕ್ವಶನ್ಸ್ ನಮ್ಮ ಹಸ್ಬೆಂಡ್ ಮನೆ ಕಡೆಯಿಂದನೇನೆ ಇದೆ ಜಾಸ್ತಿ ಕ್ವಶನ್ಸ್. ಅತ್ತೆ ಮಾವ ಎಲ್ಲಿರೋದು, ಅವ್ರೇನ್ ವರ್ಕ್ ಮಾಡ್ತಾರೆ? ಅತ್ತೆ ಮಾವ ಇಬ್ರು ವರ್ಕ್ ಮಾಡ್ತಾ ಇಲ್ಲ. ಜಮೀನ್ ಇದೆ, ಜಮೀನ್ ನೋಡ್ಕೊಂಡು, ತೋಟದ ಮನೆ ಇದೆ. ಸೊ ಮನೆಯಲ್ಲಿ ಆರಾಮಾಗಿ ಇದ್ದಾರೆ. ಅಂಡ್ ನೆಕ್ಸ್ಟ್ ಕ್ವಶನ್ ನನಗ್ ಬಂತು, ನೀವೇನ್ ವರ್ಕ್ ಮಾಡ್ತಾ ಇದ್ದೀರಾ? ನಾನು ಮದ್ವೆಗಿಂತ ಮುಂಚೆ ವರ್ಕ್ ಮಾಡ್ತಾ ಇದ್ದೆ. I was into modelling field, make over shoots ಮಾಡ್ತಾ ಇದ್ದೆ, ಜಡ್ಜ್ ಆಗಿ ಕೂಡ ವರ್ಕ್ ಮಾಡ್ತಾ ಇದ್ದೆ. ಸೊ ವರ್ಕ್, ಪ್ರೊಫೆಷನಲ್ ವರ್ಕ್ ಅಂತ ಬಂದ್ರೆ ಆನ್ಲೈನ್ ವರ್ಕ್ ನಡೀತಾ ಇತ್ತು, ವರ್ಕ್ ಫ್ರಮ್ ಹೋಮ್ ನಡೀತಾ ಇತ್ತು. ಬಟ್ ಮದ್ವೆ ಆದ್ಮೇಲೆ ಸ್ವಲ್ಪ ತಿಂಗಳು ಬ್ರೇಕ್ ತಗೊಂಡಿದ್ದೆ, because ನನ್ನ ಪ್ರೈವೇಟ್ ಲೈಫ್ಗೆ ಸ್ವಲ್ಪ ಟೈಮ್ ಕೊಡೋಣ ಕಾರಣಕ್ಕೋಸ್ಕರ ಸ್ವಲ್ಪ ಬ್ರೇಕ್ ತಗೊಂಡೆ, ಮತ್ತೆ ಸ್ಟಾರ್ಟ್ ಮಾಡಿದೆ, ಮತ್ತೆ ಬ್ರೇಕ್ ತಗೊಂಡೆ, ಮತ್ತೆ ಸ್ಟಾರ್ಟ್ ಮಾಡಿದೆ. ಇನ್ ಬಿಟ್ವೀನ್ ಒಂದು ಸ್ಟಾರ್ಟಪ್ ಬಿಸ್ನೆಸ್ ಕೂಡ ಸ್ಟಾರ್ಟ್ ಮಾಡಿದೆ. ಜೊತೆಗೆ ಯೂಟ್ಯೂಬ್ ಕೂಡ ನಾನು ಸ್ಟಾರ್ಟ್ ಮಾಡಿದೆ. ಟೈಮ್ ಇದೆಯಲ್ಲ, ಫ್ರೀ ಇದೀನಲ್ಲ ಅಂತ ಅಂದ್ಬಿಟ್ಟು. ಇವಾಗ ಅಗೇನ್ ನೆಕ್ಸ್ಟ್ ಮಂತ್ ಇಂದ I started work. Travel ಮಾಡ್ಕೊಂಡು ಕೆಲಸ ಮಾಡಬೇಕು. ಮಾರ್ನಿಂಗ್ ಹೋದ್ರೆ ಈವ್ನಿಂಗ್ ಮಾಮೂಲಿ ಕೆಲಸ ಇನ್ನ ಸ್ಟಾರ್ಟ್ ಆಗತ್ತೆ. ಇನ್ನ ಮನೆಯಿಂದ ಕೆಲಸ ಮಾಡೋದಿರಲ್ಲ, ನಾನು ಕೆಲ್ಸಕ್ಕೆ ಹೋಗ್ಬೇಕಾಗತ್ತೆ. ಸೊ ಇದಾಗಿತ್ತು. But yeah, I am doing work, business ಇದೆ, ವರ್ಕ್ ಇದೆ, ಕೆಲಸ ಮಾಡ್ತಾ. ಇನ್ನ ನೆಕ್ಸ್ಟ್ ಕ್ವಶನ್ ಬಂದ್ಬಿಟ್ಟು, ಬೇಬಿ ಯಾವಾಗ? So guys, I wanted to say this since many months. ನಮ್ದು ಮದುವೆ ಆಗಿ ಇನ್ನ ಒಂದು ವರ್ಷನೂ ಕಂಪ್ಲೀಟ್ ಆಗಿಲ್ಲ. ಇನ್ನ ನೆಕ್ಸ್ಟ್ ಮಂತ್ ಬಂದ್ರೆ ನಮ್ದು ಒಂದು ವರ್ಷ ಕಂಪ್ಲೀಟ್ ಆಗತ್ತೆ. ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಅಂತ ಅಲ್ಲ, ನಮ್ಮಿಬ್ರ ಮಧ್ಯೆ ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಇದೆ, because we were very very good friends since many years. But thing is, ಒಂದು ಮಗುನ ಮಾಡ್ಕೊಳ್ಳೋವಂಥದ್ದು it's A big responsibility, ಓಕೆನಾ? ಸುಮ್ಮನೆ ಮಗು ಮದುವೆ ಆಗ್ಬಿಟ್ಟಿದೆ, ಮಗು ಮಾಡ್ಕೊಂಡ್ಬಿಡ್ಬೇಕು, ಒಂದ್ 10 ಜನ ಮಕ್ಳು ಮಾಡ್ಕೊಂಡ್ಬಿಡ್ಬೇಕು, ಅದಾಗ್ಬಾರ್ದು. ನಾವು ಮೆಂಟಲಿ ಪ್ರಿಪೇರ್ ಆಗಿರ್ಬೇಕು, ಫಿಸಿಕಲಿ ಪ್ರಿಪೇರ್ ಆಗಿರ್ಬೇಕು. ಒಂದು ತಾಯಿ ಆಗೋದು ಅಂತ ಅಂದ್ರೆ it's like A ಪುನರ್ಜನ್ಮ, ಓಕೆನಾ? ಪುನರ್ಜನ್ಮ ತರ ನಾವು ಸತ್ತು ಬದುಕೋ ಅಂತ ಪ್ರೋಸೆಸ್ ಅದು. ಸೊ ಅದಕ್ಕೆ ನಾವು ಮೆಂಟಲಿ ಪ್ರಿಪೇರ್ ಆಗಿರ್ಬೇಕು ಅಂಡ್ ಫ್ಯಾಮಿಲಿ ಪ್ರಿಪೇರ್ ಆಗಿರ್ಬೇಕು. ಅಂಡ್ ಜೊತೆಗೆ ನನ್ನ ಹಸ್ಬೆಂಡ್ ಕೂಡ ಮೆಂಟಲಿ ಪ್ರಿಪೇರ್ ಆಗಿರ್ಬೇಕು ತಂದೆ ಆಗ್ಬೇಕು ಅಂತ ಅಂದ್ರೆ. So it's all depend on our things. ಅದು ಯಾರೋ ಬಂದು, ತುಂಬಾ ಜನ here that ನಮ್ಮ ಅಮ್ಮ ಹತ್ರ ಹೋಗ್ಬಿಟ್ಟು ಮಗು ಯಾವಾಗ ಯಾವಾಗ ಯಾವಾಗ, ಬೇಡ. ಅದು ನನ್ನ ಹಸ್ಬೆಂಡ್ ಮೇಲೆ ಡಿಪೆಂಡ್ ಆಗಿರೋವಂಥದ್ದು. ನಮಗೆ ಪ್ಲಾನ್ ಮಾಡ್ಕೊಂಡು ಅಥವಾ ದೇವರ ಆಶೀರ್ವಾದದಿಂದ ಯಾವಾಗ ಆಗುತ್ತೋ ಅವಾಗ್ಲೇ ಆಗ್ಲಿ ಅಂತ ನಾವ್ ಆರಾಮಾಗಿದ್ದೀವಿ. Because my husband like kid, ನನಗೆ ಅವರು ಮಗು ತರಾನೇ. ಸೊ ತುಂಬಾ ಕೆಲವ್ರಿಗಿರತ್ತೆ, ನಾವು ತುಂಬಾ ಜನಕ್ಕೆ ಮದ್ವೆ ಆಗಿದ ತಕ್ಷಣ ಮಗು ಮಾಡ್ಕೋತಾರೆ. I respect them, I totally agree with that. ಅವ್ರ ಫ್ಯಾಮಿಲಿ ಮೇಲೆ ಡಿಪೆಂಡ್ ಆಗಿರತ್ತೆ, ಅವ್ರು ಕೂತು ಡಿಸೈಡ್ ಮಾಡಿ ತಗೊಂಡಿರೋ ಅಂತ ಡಿಸಿಷನ್ ಆಗಿರುತ್ತೆ. ಅಂಡ್ ಜೊತೆಗೆ ಅನ್ಎಕ್ಸ್ಪೆಕ್ಟೆಡ್ ಥಿಂಗ್ಸ್ ಹ್ಯಾಪನ್ಸ್, ಓಕೆನಾ? ಸೊ ಅದಕ್ಕೆ ನಾನು ರೆಸ್ಪೆಕ್ಟ್ ಮಾಡ್ತೀನಿ. ಬಟ್ ಥಿಂಗ್ is, ಯಾರೋ ಒಬ್ರು ಪ್ಲಾನ್ ಮಾಡ್ಕೊಂಡಿರ್ತಾರೆ ಫ್ಯಾಮಿಲಿ ಪ್ಲಾನಿಂಗ್ ಅಂದ್ರೆ, we should respect them. ನಮ್ದು ಮದ್ವೆ ಆಗಿ ಇನ್ನ ಒಂದ್ ವರ್ಷ ಆಗಿದೆ, ಲೈಫ್ ತುಂಬಾ ದೊಡ್ಡದಿದೆ. ನನ್ ಗಂಡ ಕೂಡ ಚಿಕ್ಕವರು, ನಾನಿನ್ನ ಚಿಕ್ಕವಳು. ಸೊ ಇನ್ನ ತುಂಬಾ ಕೆಲ್ಸಗಳಿದೆ, ಅದಕ್ಕೆಲ್ಲ it will take time, okay? So ಇದನ್ನ ಕೇಳೋದನ್ನ ಬಿಟ್ಬಿಡಿ. ನಾವು ನನ್ನ ಫ್ಯಾಮಿಲಿ, ನನ್ನ ಹಸ್ಬೆಂಡ್ ಫ್ಯಾಮಿಲಿ ಎಲ್ರೂ ಖುಷಿಯಾಗಿದ್ದಾರೆ. They were like ಯಾವಾಗ ಬೇಕೋ ಅವಾಗ ಮಗು ಮಾಡ್ಕೊಳ್ಳಿ ಅಂತ. ಅಂಡ್ ಈವನ್ ನನ್ನ ಅಣ್ಣನ ಮದ್ವೆ ಆಗ್ಬೇಕಾಗಿದೆ. ನಾನು ನಮ್ಮ ಅಣ್ಣನ ಮದ್ವೆ ನಿಂತ್ಕೊಂಡು ಓಡಾಡಿ ಮದುವೆ ಮಾಡ್ಬೇಕಾಗಿದೆ. ನಮ್ಮಮ್ಮ she is very innocent and very panic women. ಅಂದ್ರೆ ಅಯ್ಯೋ ಅದೇಗೆ ಇದೇಗೆ ಇದೇಗೆ ಅದೇಗೆ ಅಂತ ಸ್ವಲ್ಪ ಗಾಬರಿ ಪಡ್ತಾರೆ. So I should take all the responsibilities of my brother's marriage. So ನಾನು ನನ್ನ ಹಸ್ಬೆಂಡ್ ಎಲ್ಲ ನಿಂತ್ಕೊಂಡು ನನ್ನ ಅಣ್ಣನ್ನ ಖುಷಿಯಿಂದ ನಾನು ಮದ್ವೆ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಅಂಡ್ ನನ್ನ ಮದ್ವೆನ ನನ್ನ ಅಣ್ಣ ಹೇಗೆ ತಗೊಂಡು ಮದ್ವೆ ಮಾಡ್ದ, ಅದೇ ತರ ನನ್ನ ಅಣ್ಣನ ಮದ್ವೆಲಿ ನಾನು ಓಡಾಡ್ಕೊಂಡ್ ಮಾಡ್ಬೇಕು ಅನ್ನೋದು, that is also my responsibility. And ನಾನೊಂದ್ ಮನೆ ಮಾಡ್ಕೋಬೇಕು ಅನ್ನೋದೊಂದು ಆಸೆ ಇದೆ. ಆ ಮನೆ ಮಾಡ್ಕೊಂಡು ನನ್ನ ಅಣ್ಣನ ಮದ್ವೆ ಆದ್ಮೇಲೆ we definitely plan for baby. So until then ನನ್ನ ಅಮ್ಮನ ಯಾರೆಲ್ಲ ಕೇಳ್ತಾ ಇದ್ದೀರಾ <laughs> ದಯವಿಟ್ಟು. ಸೊ ಯಾ, ಇದು ಯಾವಾಗ ಬೇಬಿ ಮಾಡ್ಕೋತೀರಾ ಅನ್ನೋರಿಗೆ ಆನ್ಸರ್ ಸಿಕ್ತು ಅನ್ಕೋತೀನಿ. And next, what makes you happy? ನನಗೆ ಯಾವ್ದು ಖುಷಿ ಕೊಡುತ್ತೆ ಅಂತ ಅಂದ್ರೆ, ಡ್ರಾಮ್ಯಾಟಿಕ್ ಆನ್ಸರ್ ಎಲ್ಲ ನಾನು ಮಾಡಕ್ ಹೋಗಲ್ಲ. ನಮ್ಮ ಅಪ್ಪ ಅಮ್ಮ ಖುಷಿಯಾಗಿರ್ಬೇಕು, ಅದು ನನಗೆ ಖುಷಿ ಕೊಡುತ್ತೆ. ನನ್ನ ಅಣ್ಣ ಖುಷಿಯಾಗಿರ್ಬೇಕು, ನನ್ನ ಹಸ್ಬೆಂಡ್ ಖುಷಿಯಾಗಿರ್ಬೇಕು, ಅದು ನನಗೆ ತುಂಬಾ ಖುಷಿ ಆಗುತ್ತೆ. ನನಗೇನಾದ್ರೂ ಸಿಕ್ಕಿದ್ರೆ ಅಥವಾ ಗಿಫ್ಟ್ಸ್ ಅಥವಾ ಏನೋ ಒಂದು, ಅದ್ರಲ್ಲಿ ನಂಗೆ ಡೆಫಿನೆಟ್ಲಿ ಖುಷಿ ಪಡಲ್ಲ ನಾನು, ಓಕೆನಾ? ನನಗ್ ಖುಷಿ ಎಲ್ಲಿ ಸಿಗತ್ತೆ ಅಂತಂದ್ರೆ ನನ್ನ ಸರೌಂಡಿಂಗ್ ಜನಗಳೇನಿದ್ದಾರೆ ಅವ್ರು ನನ್ ಜೊತೆ ಖುಷಿಯಾಗಿದ್ದಾರೆ, ಅದು ನನಗೆ ಖುಷಿ ಕೊಡುತ್ತೆ ಅಷ್ಟೇ. And what makes you happy ಅಂತಂದ್ರೆ ನನಗೆ ಖುಷಿ ಕೊಡುವಂಥದ್ದು ಪರ್ಟಿಕ್ಯುಲರ್ ಥಿಂಗ್ ಇಲ್ಲ. ನನ್ನ ಹಸ್ಬೆಂಡೇ ನನಗೆ ಖುಷಿ ಅಂತ ಹೇಳ್ಬೋದು. ಅವ್ರೊಂಥರ ಅವ್ರು ನನ್ನ ಕಣ್ ಮುಂದೆ ಇದ್ರೇನೆ ಒಂದು ಹ್ಯಾಪಿನೆಸ್, ನನ್ನ ಮುಖದಲ್ಲಿ ಒಂದು ಗ್ಲೋ ಬಂದ್ಬಿಡತ್ತೆ. ಸೊ ಯಾ, ಅವ್ರು ನನ್ನ ಜೊತೆ ಇದ್ರೆ ಅದೇ ನನಗೆ ಖುಷಿ ಗೈಸ್. ನನಗಿನ್ನೇನು ಕೇಳಲ್ಲ ಅವ್ರು, ನಾನೇನು ಕೇಳೂ ಇಲ್ಲ ಯಾವ್ದನ್ನು. ಅವ್ರು ನನ್ನ ಜೊತೆ ಇದ್ರೆ ನನಗೆ ಅದೇ ಬಿಗ್ಗೆಸ್ಟ್ ಹ್ಯಾಪಿಯೆಸ್ಟ್ ಪರ್ಸನ್ ನಾನು ನನ್ನ ಲೈಫಲ್ಲಿ, ಅವ್ರು ನನ್ನ ಜೊತೆ ಇದ್ರೆ. So yeah, and one more question is, how did manifest work in relationship or job career? Manifestation ಬಗ್ಗೆ ನಾನು ಆಲ್ರೆಡಿ ಒಂದು ವ್ಲಾಗ್ ಹಾಕಿದ್ದೀನಿ. ಅದು ಬೇಕು ಅಂದ್ರೆ ನೀವು ಬೇಕಾದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ನ ಹಾಕಿರ್ತೀನಿ, ನೀವು ಚೆಕ್ ಮಾಡ್ಬೋದು. ಮೇ ಬಿ ನೀವು ಆ ವ್ಲಾಗ್ ನ ನೋಡಿ ಈ ಕ್ವಶನ್ ಕೇಳಿರ್ಬೋದು ಅಂತ ಅನ್ಕೋತೀನಿ. Manifestation is all about positive thinking ಅಷ್ಟೇ ಅಷ್ಟೇ ಗೈಸ್, ಅದ್ರಲ್ಲಿ ಇನ್ನೇನೂ ಇಲ್ಲ. ನೀವೇನೋ ಒಂದ್ ಕೆಲಸ ಮಾಡ್ಬೇಕು ಅನ್ಕೊಂಡಿರ್ತೀರಾ, ಅದ್ರ ಬಗ್ಗೆ ಫೋಕಸ್ ಮಾಡ್ಬೇಕು, ಅದ್ರ ಬಗ್ಗೆನೇ ಯೋಚನೆ ಮಾಡ್ಬೇಕು, ಅದ್ರ ಮೇಲೆ ವರ್ಕ್ ಮಾಡ್ಬೇಕು. That is called manifestation ಅಷ್ಟೇ. ಅದ್ ಬಿಟ್ರೆ ಇನ್ನೇನು ಎಕ್ಸ್ಟ್ರಾ ಮ್ಯಾನಿಫೆಸ್ಟೇಷನ್ ಮ್ಯಾನಿಫೆಸ್ಟೇಷನ್ ಅಂತ ಇಟ್ಕೊಂಡು ಕುತ್ಕೊಳ್ಳೋದು ಏನೂ ಇಲ್ಲ. ನೀವೇನ್ ಕೆಲಸ ಮಾಡ್ಬೇಕು ಅಂತ ಅನ್ಕೊಂಡಿರ್ತೀರಾ ಅದ್ರ ಬಗ್ಗೆ ಯೋಚನೆ ಮಾಡಿ, ಅದನ್ನ ಎಕ್ಸಿಕ್ಯೂಟ್ ಮಾಡೋದ್ರ ಕಡೆ ಫೋಕಸ್ ಮಾಡಿ ಅಷ್ಟೇ. ಅದ್ ಬಿಟ್ರೆ ಇನ್ನೇನು ಇಲ್ಲ. ಪಾಸಿಟಿವ್ ಆಗಿ ಯೋಚನೆ ಮಾಡ್ಬೇಕು ಅಷ್ಟೇ. ಮ್ಯಾನಿಫೆಸ್ಟೇಷನ್ ಅಂದ್ರೆ ಹೇಗ್ ವರ್ಕ್ ಆಗತ್ತೆ ಅಂದ್ರೆ, ಜಾಬ್, ಕೆರಿಯರ್, ರಿಲೇಶನ್ಶಿಪ್, ನೀವೇನ್ ಅನ್ಕೊಂಡಿರ್ತೀರೋ ಅದ್ರ ಬಗ್ಗೆ ಫೋಕಸ್ ಮಾಡಿ ಅಷ್ಟೇ. ಅದ್ ಬಿಟ್ರೆ ಇನ್ನೇನಿಲ್ಲ.
ಹುಡ್ಗಿರು ಇಂಡಿಪೆಂಡೆಂಟ್ ಆಗಿರೋದು ಎಷ್ಟು ಇಂಪಾರ್ಟೆಂಟ್? ಹೌದು, ಖಂಡಿತ ಇಂಪಾರ್ಟೆಂಟ್. ಇಂಡಿಪೆಂಡೆನ್ಸಿ ಅಂತ ಅನ್ನೋದು ಹೆಂಗಿರ್ಬೇಕು ಗೊತ್ತಾ? ಈಗೋ ಬರಬಾರ್ದು. ಇವಾಗ ಒಂದಷ್ಟು ಜನ ಇರ್ತಾರೆ, ದುಡಿತಾ ಇದೀವಿ ಅಂದ ತಕ್ಷಣ ತಲೆ ಮೇಲೆ ಕಿರೀಟ ಇಟ್ಕೊಂಡ್ಬಿಡ್ತಾರೆ ಹೆಣ್ಮಕ್ಳು. ಸೊ ಆ ತರ ಇರಕ್ ಹೋಗ್ಬಾರ್ದು. ಮೇನ್ ಥಿಂಗ್, ನಾವ್ ಎಷ್ಟೇ ದುಡಿದ್ರು ಎಂಡ್ ಆಫ್ the day ನಮಗೆ ಫ್ಯಾಮಿಲಿ ಫಸ್ಟ್ ಪ್ರಿಯಾರಿಟಿ ಆಗಿರ್ಬೇಕು. ಫಿನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗಿರೋದು ತುಂಬಾ ಇಂಪಾರ್ಟೆಂಟ್. ಏನೋ ಒಂದ್ ತಗೋಬೇಕು, ಏನೋ ಒಂದೆಲ್ಲೋ ಒಂದ್ ಕಡೆ ಹೋಗ್ಬೇಕು ಅಂದಾಗ ಯಾವಾಗ್ಲೂ ನಮ್ಮ ಪೇರೆಂಟ್ಸ್ಗಾಗ್ಲಿ, ಸಿಬ್ಲಿಂಗ್ಸ್ಗಾಗ್ಲಿ, ನಮ್ಮ ಗಂಡಂಗೆ ಆಗ್ಲಿ ಕಾಲ್ ಮಾಡಿ ದುಡ್ಡು ಕೊಡಿ, ಅಥವಾ ಎಲ್ಲಾದ್ರೂ ಅವ್ರು ಆಚೆ ಹೋಗ್ತಿರ್ತಾರೆ ದುಡ್ಡು ಕೊಡಿ ಅಂತ ಕೇಳೋದು ತಪ್ಪಾಗ್ಬಿಡತ್ತೆ. ಸೊ ಫಿನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗಿರೋದು ತುಂಬಾನೇ ಇಂಪಾರ್ಟೆಂಟ್. ಬಟ್ ಮೇಕ್ ಶೂರ್ ಆ ಇಂಡಿಪೆಂಡೆನ್ಸಿ ಏನಿರತ್ತೆ, ನಿಮ್ ಕೈಯಲ್ಲಿ ದುಡ್ಡು ಬಂದ ತಕ್ಷಣ ಈಗೋ, ಆಟಿಟ್ಯೂಡ್ ಅದನ್ನ ಕ್ಯಾರಿ ಮಾಡಕ್ ಹೋಗ್ಬೇಡಿ ನಿಮ್ಮ ಪಾರ್ಟ್ನರ್ಸ್ ಜೊತೆ. ಅದೊಂದು ತುಂಬಾನೇ ಇಂಪಾರ್ಟೆಂಟ್. ಫಿನಾನ್ಷಿಯಲಿ ಇಂಡಿಪೆಂಡೆನ್ಸ್ ಏನಿರುತ್ತೆ ಅದು ನಿಮ್ಮ ದಿನನಿತ್ಯದ ಖರ್ಚಿಗೆ ಅಥವಾ ಒಂದಷ್ಟು ಸೇವಿಂಗ್ಸಿಗೆ ಇರ್ಬೇಕೇ ಹೊರತು ಅದು ನಿಮ್ಮ ಸುತ್ತ ಇರೋ ಜನಗಳನ್ನ ದೂರ ಮಾಡ್ಕೊಳ್ಳೋ ಮಟ್ಟಿಗೆ ಇರಬಾರ್ದು. ನಾನು ಅದನ್ನ ಮಾತ್ರ ಹೇಳ್ಬಲ್ಲೆ. ಮೇಕ್ ಶೂರ್ ಖುಷಿ ಖುಷಿಯಾಗಿದೆ ಲೈಫಲ್ಲಿ, ದುಡೀರಿ, ಅದನ್ನ ನಿಮ್ ಜೊತೆ ಇರೋರಿಗೆ ಖರ್ಚು ಮಾಡಿ, ನೀವ್ ಸೇವಿಂಗ್ಸ್ ಇಟ್ಕೊಳ್ಳಿ, ನಿಮ್ಗೋಸ್ಕರ ಬದುಕಿ. ದುಡ್ಡು ಬಂತು ಅಂತ ಅಂದ್ಬಿಟ್ಟು ಯಾವ ವ್ಯಕ್ತಿಗಳನ್ನ ಕಳ್ಕೊಳ್ಳೋದು ಬೇಡ. ಸೊ ಹೆಣ್ಮಕ್ಳು ದುಡಿಯೋದು ತುಂಬಾನೇ ಇಂಪಾರ್ಟೆಂಟ್. ಮೇಕ್ ಶೂರ್ ಅರ್ನ್ ಮಾಡಿ. ತುಂಬಾ ಕೆಲ್ಸಗಳು ಸಿಗತ್ತೆ, ವರ್ಕ್ ಫ್ರಮ್ ಹೋಮ್ ಇರತ್ತೆ, ತುಂಬಾ ಕೆಲ್ಸಗಳು ಸಿಗತ್ತೆ. ಆಫೀಸ್ಗೆ ಹೋಗಿ ಓದಿದ್ರೆ ಆಫೀಸ್ಗೆ ಹೋಗಿ ಕೆಲಸ ಮಾಡಿ, ಓದಿಲ್ಲ ಅಂದ್ರೆ ವರ್ಕ್ ಫ್ರಮ್ ಹೋಮ್ ತುಂಬಾ ಬರುತ್ತೆ. ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ, you guys can earn easily. So yeah, ದುಡಿಯೋದು ತುಂಬಾನೇ ಇಂಪಾರ್ಟೆಂಟ್ ಹೆಣ್ಮಕ್ಳು. ಸೊ ನೆಕ್ಸ್ಟ್ ಕ್ವಶನ್ ಬಂದ್ಬಿಟ್ಟು, what do you thought about fake relatives? Fake relatives in the sense ಸಂಬಂಧಿಕರು, ಫೇಕ್ ಸಂಬಂಧಿಕರು ಬಗ್ಗೆ ಕೇಳಿದ್ರ. But unfortunately I have no answer about it. ಅದೇ ಒಂದು ಡೈಲಾಗ್ ಬರುತ್ತೆ, ಸಂಬಂಧಿಕರು ಮನೆಗ್ ಬೆಂಕಿ ಬಿದ್ರೆ ಮುಂದೆ ಬಂದು ನೀರ್ ಹಾರಿಸ್ತಾರೆ, ಬೆಂಕಿ ಹಾರಿಸ್ತಾರೆ, ಹಿಂದೆ ಹೋಗಿ ಹಾಲು ಕುಡಿತಾರೆ ಅಂತೆ. ಅದೊಂದು ಮೂವಿಲ್ ಡೈಲಾಗ್, ಶಾರ್ಟ್ ಮೂವಿಯಲ್ಲಿ ಒಂದು ಡೈಲಾಗ್ ನೋಡಿದೆ. ಸೊ ಅಷ್ಟ್ ಹೇಳಕ್ ಇಷ್ಟಪಡ್ತೀನಿ ಅಷ್ಟೇ ಗೈಸ್. ಇನ್ ನೋ ಮೋರ್ ವರ್ಡ್ಸ್. ಸುಮ್ನೆ ಇನ್ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡ್ತಾ ಹೋದ್ರೆ ಪ್ರತಿಯೊಬ್ರು ರಿಲೇಟಿವ್ಸ್ ಟಾಕ್ಸಿಕ್ ಇರ್ತಾರೆ. ನೀವು ಬಿದ್ದಾಗ ಕಲ್ಲಾಕ್ತಾರೆ, ನಿನ್ ಎದ್ದಾಗ ನಿನ್ನನ್ನ ಏನೋ ಬೆಳಿತಿದ್ಯಾ ಅಂದಾಗ ಮೆರೆಸ್ತಾರೆ. It's all depend on ನೀವ್ ಹೆಂಗಿರ್ತೀರಾ ಹಂಗ್ ನಿಮ್ ರಿಲೇಟಿವ್ಸ್ ಇರ್ತಾರೆ ಅಷ್ಟೇ, ಅದ್ ಬಿಟ್ರೆ ಇನ್ನೇನಿಲ್ಲ. ಸೊ ನಿಮ್ಗೋಸ್ಕರ ನೀವು ಬದುಕ್ಬೇಕು. ಫಸ್ಟ್ ಆಫ್ ಆಲ್ ಆ ಕ್ವಶನ್ನೇ ರಾಂಗ್. ಫೇಕ್ ರಿಲೇಟಿವ್ಸ್ ಬಗ್ಗೆ ನಿಮ್ ಥಾಟ್ ಏನು ಅಂತ ಕೇಳಿದ್ದು.
ಅವ್ರು ಫೇಕ್ ಅಂತ ಗೊತ್ತಾದ್ಮೇಲೆ you should cut off them. ನಿಮ್ಮ ಲೈಫಿಂದ ಅವ್ರನ್ನ ಕಟ್ ಮಾಡಿ ಬಿಸಾಕ್ಬಿಡಿ. ಅವರಿಂದ ಆಗೋದೇನು ಇಲ್ಲ. ಅವ್ರನ್ನ ಮೆಚ್ಸಿ ನಿಮಗೇನು ಆಗ್ಬೇಕಾಗಿಲ್ಲ. ಮೇಕ್ ಶೂರ್ ನಾನ್ ಹೇಗಿದ್ದೀನಿ ಅಂತ ಹೇಳಿದ್ರೆ, ನಾನು ಯಾವ್ದಕ್ಕೂ ತಲೆ ಕೆಡಿಸ್ಕೊಳಲ್ಲ, ಯಾರಿಗೂ ತಲೆ ಕೆಡಿಸ್ಕೊಳಲ್ಲ. ನನಗೆ ಎಂಡ್ ಆಫ್ the day ನನ್ನ ಅಪ್ಪ, ಅಮ್ಮ, ನನ್ನ ಅಣ್ಣ, ನನ್ನ ಹಸ್ಬೆಂಡ್ ಅಂಡ್ ನಮ್ಮ ಅತ್ತೆ ಮಾವ, ನನ್ನ ಫ್ಯಾಮಿಲಿ ತುಂಬಾ ಇಂಪಾರ್ಟೆಂಟ್ ಆಗತ್ತೆ ನನಗೆ. ಅವ್ರಿಗೆ ಏನಾದ್ರೂ ಆದ್ರೆ ನಾನು ಸ್ವಲ್ಪ ಕಾನ್ಶಿಯಸ್ ಆಗ್ತೀನಿ. Apart from that, I don't care anybody. ಯಾರಿಗೂ ತಲೆ ಕೆಡಿಸ್ಕೊಳಲ್ಲ, ಯಾವ್ದಕ್ಕೂ ತಲೆ ಕೆಡಿಸ್ಕೊಳಲ್ಲ. ನನ್ನ ವಿಷನ್ ಏನಿದೆ, ನನ್ನ ರೈಟ್ ಪಾತಲ್ಲಿ ಹೋಗ್ತಾ ಇದ್ದೇನೆ, ಅದು ಮಾತ್ರ ನನಗೆ ಮ್ಯಾಟರ್ಸ್ ಆಗತ್ತೆ. I should be loyal to my partner and my family and my ಅಣ್ಣ. He trust me a lot. ಅವ್ರು ನನ್ನನ್ನು ತುಂಬಾ ನಂಬ್ತಾರೆ. ಸೊ ಹಾಗಾಗಿ ನಾನು ನನ್ನ ಫ್ಯಾಮಿಲಿಗೆ ಮಾತ್ರ ತಲೆ ಕೆಡಿಸ್ಕೋತೀನಿ, ರಿಲೇಟಿವ್ಸ್ಗೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ. ಎಸ್, ಇದಾಗಿತ್ತು ಈ ಪ್ರಶ್ನೆಯ ಉತ್ತರ. ನೆಕ್ಸ್ಟ್, ಎಷ್ಟು ವರ್ಷ ಆಯ್ತು ಲವ್? ಎಷ್ಟು ವರ್ಷ ಆಯ್ತು ಅಂತ ಏನಿಲ್ಲ, ಅದನ್ನ ಒಂದಿನ ಒಂದು ವ್ಲಾಗ್ನೇ ಮಾಡ್ಬಿಡ್ತೇನೆ. ನಾನು ಲವ್ ಸ್ಟೋರಿ ವ್ಲಾಗ್ ಮಾಡ್ತೀನಿ, ಅದ್ರಲ್ಲಿ ಇನ್ ಡೀಟೇಲ್ ಆಗಿ ಹೇಳ್ತೀನಿ. ತುಂಬಾ ಲಾಂಗ್ ಲವ್ ಎಲ್ಲ ಏನಿಲ್ಲ, ಇಬ್ರು ಒಳ್ಳೆ ಫ್ರೆಂಡ್ಸ್ ಆಗಿದ್ವಿ ತುಂಬಾ ವರ್ಷದಿಂದ. ಬಟ್ ಏನೋ ಆಗಿ ಏನೋ ಆಗಿ ಏನೋ ಆಗಿ we got married and we are living happily. <laughs> ಖುಷಿಯಾಗಿದ್ದೀವಿ, ಆರಾಮಾಗಿದ್ದೀವಿ ಅಷ್ಟೇ. ಸೊ ಯಾ, ನೆಕ್ಸ್ಟ್ ಪ್ರಶ್ನೆ ತುಂಬಾ ಇಂಟ್ರೆಸ್ಟಿಂಗ್.